ನಂದು ಇದನ್ನ ಹಿಡ್ದಿಲ್ಲ, ಅವ ಹಿಡ್ದಾನ ಮತ್ತೆ ಆದ್ರೂ.
ನಮಸ್ಕಾರ ವೀಕ್ಷಕರೇ, STAR74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ANJUMAN-E-ISLAM ಸಂಸ್ಥೆ ಧಾರವಾಡ ಹಾಗೂ ಅಂಗ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ANJUMAN-E-ISLAM ಸಂಸ್ಥೆಯ ಅಧ್ಯಕ್ಷರಾದಂತಹ ಇಸ್ಮಾಯಿಲ್ ತಮಟಗರ ನೇತೃತ್ವದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 155ನೇ ಜನ್ಮ ದಿನಾಚರಣೆ ಅಂಗವಾಗಿ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮವನ್ನು ANJUMAN ಸಂಸ್ಥೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ANJUMAN ಸಂಸ್ಥೆಯಲ್ಲಿ ಪ್ರತಿ ವರ್ಷವೂ ಶಾಲಾ ಕಾಲೇಜುಗಳಲ್ಲಿ ಪ್ರತ್ಯೇಕವಾಗಿ ಗಾಂಧಿ ಜಯಂತಿಯನ್ನು ಆಚರಿಸಲಾಗುತ್ತಿತ್ತು. ಆದರೆ ಈ ಬಾರಿ ANJUMAN ಸಂಸ್ಥೆಯ ಆವರಣದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಎಲ್ಲ ಅಂಗಸಂಸ್ಥೆಗಳು ಒಂದುಗಡೆಗೂಡಿ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹಾದ್ದೂರ್ ಶಾಸ್ತ್ರಿ ಜಯಂತಿಯನ್ನು ಭಾರಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಸಂಸ್ಥೆಯ ಅಧ್ಯಕ್ಷರಾದಂಥ ಇಸ್ಮಾಯಿಲ್ ತಾಮಟಗರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಆವರಣದಲ್ಲಿ ಸ್ವಚ್ಛತೆ ಮಾಡುವುದರ ಮೂಲಕ ಗಾಂಧಿ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದಂತಹ ಇಸ್ಮಾಯಿಲ್ ತಾಮಟಗರ್, ಉಪಾಧ್ಯಕ್ಷರಾದ ಬಶೀರ್ ಅಹಮದ್ ಜಾಗೀರ್ದಾರ್, ಕಾರ್ಯದರ್ಶಿಗಳಾದ ಸೈಯದ್ ಸರ್ಗಿರೋ, ಜಂಟಿ ಕಾರ್ಯದರ್ಶಿ ಶಫೀಕ್ ಕಳ್ಳಿಮನಿ, ಖಜಾಂಚಿ ರಫೀಕ್ ಶಿರಹಟ್ಟಿ, ಆಡಳಿತ ಮಂಡಳಿಯ ಸದಸ್ಯರು, ಶಾಲಾ ಕಾಲೇಜು ಪ್ರಾಂಶುಪಾಲರು, ಶಿಕ್ಷಕ ಶಿಕ್ಷಕಿಯರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಹಾರನ್ನು ಹಾಕುತ್ತಾ ಗೌರವ ಅರ್ಪಿಸುವುದು ANJUMAN Education Board members.
ಮಹಾತ್ಮ ಗಾಂಧಿಯವರು ಸಾಕಷ್ಟು ತಮ್ಮ ಪ್ರಯತ್ನ ಮಾಡಿ, ಸ್ಟ್ರಗಲ್ ಮಾಡಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟರು. ಅವರ ಒಂದ ಒಂದು ಆಸೆ ಇತ್ತು, ಸ್ವಚ್ಛ ಭಾರತ. ಅದರ ಅಡಿಯಲ್ಲಿ ಒಂದು ಕಣ್ಣಿಗೆ ಸ್ವಚ್ಛ, ಇನ್ನೊಂದು ಕಣ್ಣಿಗೆ ಭಾರತ, ಎರಡು ಸೇರಿ ಇದ್ದಾಗ ನಾವು ಸ್ವಚ್ಛ ಭಾರತ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತಾ ಇದೆ. ಅದರಲ್ಲಿ ಈ ಒಂದು ಕ್ರಿಯೆಯಲ್ಲಿ ನಾವು ಎಲ್ಲರೂ ಭಾಗಿಯಾಗಬೇಕು. ಪ್ರತಿಯೊಬ್ಬರು ಲಾಲ್ ಬಹಾದ್ದೂರ್ ಶಾಸ್ತ್ರಿ ಅವರ ಇವತ್ತು ಜನ್ಮ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ANJUMAN ಸಂಸ್ಥೆಯ ಅಧ್ಯಕ್ಷರ ಒಂದು ಆಶಯ ಮೇರೆಗೆ ಈ ಇಬ್ಬರು ಸ್ವತಂತ್ರ ಹೋರಾಟಗಾರರ ಒಂದು ಇವರ ಕೊಡುಗೆಯನ್ನು, ಇವರ ತ್ಯಾಗವನ್ನು ನಾವು ಸ್ಮರಿಸುತ್ತಾ, ಅವರು ಹಾಕಿಕೊಂಡಂಥ ಮಾರ್ಗದರ್ಶನವನ್ನು ನಾವು ನಮ್ಮ ಜೀವನದಲ್ಲಿ ನಮ್ಮ ದೇಶದ ಅಭಿವೃದ್ಧಿಗಾಗಿ ನಾವು ಅದಕ್ಕೆ ಕೈ ಜೋಡಿಸೋಣ ಅನ್ನುವನ್ನು ಹೇಳುತ್ತಾ, ಇವತ್ತಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಲ್ಲ.
माननीय अध्यक्ष महोदय जी, माननीय आज के यहाँ पर प्रस्तुत तमाम ANJUMAN के मेंबर्स, ANJUMAN के सेक्रेटरी, ANJUMAN वाइस प्रेसिडेंट, जॉइंट सेक्रेटरी और ट्रेजर साहब और इसके अलावा जमा यहाँ पर तमाम इंस्टीट्यूशंस के हेड्स, टीचर्स और तलबा, आप तमाम का स्वागत करते हुए आज के इस पावन अवसर पर गांधी जयंती और शास्त्री जी की जयंती, इन दोनों की जयंती के मौके पर आज का ये प्रोग्राम रखा गया है। सबसे पहले मैं मोहम्मद जैद BCA fifth semester को दावत देता हूँ कि वो आए और कुरान की तिलावत करें।
الله من الشيطان الرجيم. بسم الله الرحمن الرحيم. الحمد لله رب العالمين. الرحمن الرحيم. مالك يوم الدين. إياك نعبد وإياك نستعين. اهدنا الصراط المستقيم. صراط الذين أنعمت عليهم غير المغضوب عليهم ولا الضالين.
The most compassionate, the most merciful, Master of the Day of Judgment, you alone we worship and you alone we ask for help. Guide us to the straight path, the path of those you have blessed, not of those who have incurred your wrath, nor of those who have gone astray. Jazakallah.
मा सद्गमय, तमसो मा ज्योतिर्गमय, मृत्योर्मामृतं गमय। ಓಂ ಶಾಂತಿ ಶಾಂತಿ ಶಾಂತಿ. Thank you.
ಅಧ್ಯಕ್ಷರಾದ ಬಶೀರ್ ಅಹಮದ್ ಜಾಗೀರ್ದಾರ್ ಅವರವರೇ, ಕಾರ್ಯದರ್ಶಿ ಡಾಕ್ಟರ್ ಸೈಯದ್ ಕದೀರ್ ಸರಗಿರು ಸರ್ ಅವರೇ, ಜಂಟಿ ಕಾರ್ಯದರ್ಶಿ ಕಳ್ಳಿಮನಿ ಸರ್ ಅವರೇ, ಖಜಾಂಚಿಯವರಾದ ರಫೀಕ್ ಶಿರಟ್ಟಿ ಅವರೇ, ಇತರ ಶಿಕ್ಷಣ ಮಂಡಳ ಮತ್ತು ಆಡಳಿತ ಮಂಡಳಿಯ ಸದಸ್ಯರೇ, ವಿವಿಧ ವಿದ್ಯಾಸಂಸ್ಥೆಗಳ ಮುಖ್ಯಸ್ಥರೇ, ಸಿಬ್ಬಂದಿ ವರ್ಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ANJUMAN ಇಸ್ಲಾಂ ಸಂಸ್ಥೆಯ ಪರವಾಗಿ ಗಾಂಧಿ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರನ್ನು ನಮ್ಮ ಮಹಾವಿದ್ಯಾಲಯದ ಮುಖ್ಯಸ್ಥರ ಪರವಾಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
Good morning everyone. My name is Mateen Albani. I am studying second standard. My school name is Anjuman English Medium School. My present role is Gandhiji. My name is Mohandas Karamchand Gandhi. Born on October 2, 1869. Thank you. Myself, Said Badami. I am studying in third B class. My school name is Anjuman English Medium School, Dharwad. Today I am going to play the role of leader Shri Lal Bahadur Shastri. I am second Prime Minister of India. I share my birthday with Mahatma Gandhiji. Thank you. Jai Hind, Jai Bharat.
Bapu Mahatma ಗಾಂಧೀಜಿ ಮೋಹನ್ ಚಂದ್ ಕರಮ್ಚಂದ್ ಗಾಂಧಿ ಅವರು ಜನ್ಮ ದಿನಾಚರಣೆಯನ್ನು ನಾವು ಆಚರಣೆ ಮಾಡಲಿಕ್ಕೆ ಇಲ್ಲಿ ಸೇರಿದ್ದೀವಿ. ಒಂದು ಹೊಸ ಅಧ್ಯಾಯವನ್ನು ನಮ್ಮ ANJUMAN ಸಂಸ್ಥೆಯಲ್ಲಿ ನಾವು ಬರೀತಾ ಇದ್ದೀವಿ. ಈ ಮಹಾತ್ಮ ಬಾಬು ಮಹಾತ್ಮ ಗಾಂಧಿ ಅವರ ಜನ್ಮ ದಿನಾಚರಣೆ ತಮ್ಮೆಲ್ಲರಿಗೂ ಗುರ್ತಿರುವ ಹಾಗೆ 1869ರಲ್ಲಿ ಪೋರ್ಬಂದರ್ ಅಂತ ಸಣ್ಣ ಊರಲ್ಲಿ ಅವರು ಜನಿಸಿದರು. ಅಲ್ಲೇ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ತದನಂತರ ಸೌತ್ ಆಫ್ರಿಕಾದಲ್ಲಿನೂ ಹೋಗಿ ತಮ್ಮ ಹೋರಾಟವನ್ನು ಮಾಡಿ the black Americans and the red Americans ಬಗ್ಗೆ ಒಂದು ಇರುವಂತಹ ವ್ಯತ್ಯಾಸವನ್ನು ತೆಗೆದು ಮತ್ತೆ ಪುನಃ ಭಾರತ ದೇಶಕ್ಕೆ ಬಂದು ಮೂರು ಅಸ್ತ್ರಗಳನ್ನು ಅವರು ಹಿಡಿದುಕೊಂಡು ನಮ್ಮ ದೇಶಕ್ಕೆ ಒಂದು ಸ್ವತಂತ್ರವನ್ನು ಗಿಟ್ಟಿಸಿಕೊಟ್ಟಿದ್ದಾರೆ. ಒಂದು ಸತ್ಯಮೇವ ಜಯತೆ, सच्चाई में हमेशा ताकत है, सच्चाई के बलबूते पर हम दुनिया को जीत सकते हैं। और दूसरा स्वच्छमेव जयते, सफाई, जैसे कि हम तमाम जाते हैं, पाकी निस्फ ईमान है, उस बात को महात्मा गांधी ने समझकर जो हिंदुस्तान की आजादी में उसका भी अच्छा काम किया। और ಮೂರನೇದು अहिंसा, किसी को तकलीफ मत दो, किसी पर जोर ज्यादती मत करो, किसी के साथ जो है ಒತ್ತಾಯಪೂರ್ವಕವಾಗಿ ಯಾವುದೇ ಕೆಲಸವನ್ನು ಮಾಡಬಾರದಂತೇಳಿ ಈ ಒಂದು ಮೂರು ಘೋಷಣೆಗಳೊಂದಿಗೆ ನಮ್ಮ ಸ್ವತಂತ್ರ ಭಾರತ, ನಮ್ಮ ಭಾರತ ದೇಶವನ್ನು ಸ್ವತಂತ್ರ ಮಾಡಿದ್ದಾರೆ. ಅದಕ್ಕಾಗಿ ಅವರು ಜನ್ಮ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಮಹಾನ್ ಭಾರತದ ಎರಡನೇ ಪ್ರಧಾನಿಯಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ನಮ್ಮ ದೇಶಕ್ಕೆ ಕೊಟ್ಟಂತ ಒಂದು ಘೋಷವಾಕ್ಯ ಜೈ ಜವಾನ್ ಜೈ ಕಿಸಾನ್. ಯಾಕಂದ್ರೆ ಯುವಕರು ಎಲ್ಲರೂ ಒಂದಾದರೆ ಹಾಗೂ ಕಿಸಾನ್ ಅವರು ಎಲ್ಲರೂ ಒಂದಾದರೆ ಖಂಡಿತವಾಗಿ ನಮ್ಮ ದೇಶ ಅಭಿವೃದ್ಧಿಗೊಳ್ಳುತ್ತದೆ ಅಂತ ಹೇಳಿ ಈ ಒಂದು ಘೋಷವಾಕ್ಯವನ್ನು ಕೊಟ್ಟಿದ್ದಾರೆ. ಇನ್ನೊಂದು ಶುಭ ಸಮಾಚಾರ, ಇಂದು 1924ರಲ್ಲಿ ತಿಲಕವಾಡಿ ಬೆಳಗಾವದಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿಯವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಒಂದು ದೊಡ್ಡ ಸಮಾವೇಶವನ್ನು ಮಾಡಿದ್ರು. ಆ ಸಮಾವೇಶಕ್ಕೆ ಇವತ್ತು 100 ವರ್ಷದ ಒಂದು ಸಮಾರಂಭ ವಚನೆ ನಾವು ಮಾಡ್ತಾ ಇದ್ದೀವಿ. ಈ ಮೂರು ಸೇರಿ ಇವತ್ತು ಮಾಡಬೇಕಂತ ಇಲಾಖೆ ಆದೇಶ ಬಂದಿದೆ. ಇಲಾಖೆ ಆದೇಶ ಅನುಸಾರ ನಾವು ಈ ಮೂರು ಕಾರ್ಯಕ್ರಮಗಳನ್ನು ಒಟ್ಟಾರೆ ನಮ್ಮ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಹಮ್ಮಿಕೊಂಡಿದ್ದೀವಿ. ಇಲ್ಲೇ ಒಂದು ಮಾತನ್ನು ನಾವು ಕಲಿಬೇಕು, ದೇಶ ನಮಗೇನು ಕೊಟ್ಟಿದೆ ದೊಡ್ಡ ಮಾತಲ್ಲ, ನಾವು ದೇಶಕ್ಕಾಗಿ ಏನು ಕೊಡಬೇಕಾಗಿದೆ ಅದರ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ. ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಮೌಲಾನಾ ಸಜ್ಜಾದ್ ನೌಮಾನಿ ಒಂದು ಮಾತು ಹೇಳ್ತಾರೆ. ಯಾವಾಗ ಅವರು ಎಲ್ಲ ಈ ಸ್ವತಂತ್ರ ಬಗ್ಗೆ ಒಂದು ಚಳವಳಿ ನಡೆದಿತ್ತು, ಇವರಿಗೆಲ್ಲರಿಗೂ ಜೈಲಿನಲ್ಲಿ ಹಾಕಲಾಯಿತು. ಆ ಜೈಲಿನಲ್ಲಿ ಇದ್ದಾಗ ಮೌಲಾನಾ ಮೊಹಮ್ಮದ್ ಅಲಿ ಜೋಹರ್ ಇದ್ರು, ಮೌಲಾನಾ ಶೌಕತ್ ಅಲಿ ಜೋಹರ್ ಇದ್ರು, ಅದೇ ಜೈಲಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಇದ್ರು. ಒಂದು ದಿವಸ ಅಚಾನಕವಾಗಿ ಮೌಲಾನಾ ಮೊಹಮ್ಮದ್ ಅಲಿ ಜೋಹರ್ ಹಾಗೂ ಶೌಕತ್ ಅಲಿ ಜೋಹರ್ ತಹಜ್ಜುದ್ ನಮಾಜನ್ನು ಮಾಡೋದು ಬಿಟ್ಟು ಬಿಡ್ತಾರೆ. ಆ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಬಂದು ಮೌಲಾನಾ ಮೊಹಮ್ಮದ್ ಅಲಿ ಜೋಹರ್ ಮತ್ತು ಶೌಕತ್ ಅಲಿ ಜೋಹರ್ ಹೇಳ್ತಾರೆ, ಸಾಹೇಬ್ರೆ ಏ ಸಮಯ ಆಗಿದೆ, ದಯವಿಟ್ಟು ನಮಾಜ್ ಮಾಡಿ ಮತ್ತು ನಮ್ಮ ದೇಶ ಬೇಗನೆ ಸ್ವತಂತ್ರವಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಂತ. ಮಹಾತ್ಮನ ದಿನಾಚರಣೆಯನ್ನು ಇವತ್ತು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಅದೇ ರೀತಿ ಬೆಳಗಾವಿ ಅಧೀಶನನ್ನು ಈ ಮೂರು ದಿನದ ಒಂದು ಮಹತ್ವವನ್ನು ತಿಳಿದುಕೊಳ್ಳುವ ಸಲುವಾಗಿ ಈ ಕಾರ್ಯಕ್ರಮ ನಾವು ಆಚರಣೆ ಮಾಡಿದ್ದೀವಿ. ಅಂತಿಮದಲ್ಲಿ ಆ ಬುರುದೆ ಗಂಗಾ वो दिन है याद तुझको उतरा तेरे किनारे, जब कारवां हमारा, सारे जहां से अच्छा हिंदुस्तान हमारा, हम बुलबुले हैं इसकी गुलसितां हमारा। धन्यवाद।
ಮಹಾತ್ಮ ಗಾಂಧಿ ಅವರ 155ನೇ ಜನ್ಮ ದಿನಾಚರಣೆ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಆಯೋಜಿಸಿದ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಉಪಾಧ್ಯಕ್ಷರೇ, ಸೆಕ್ರೆಟರಿ ಅವರೇ, ಟ್ರೆಜರ್ ಅವರೇ, ಜಾಯಿಂಟ್ ಸೆಕ್ರೆಟರಿ ಅವರೇ, ANJUMAN ಇಸ್ಲಾಂ ಆಡಳಿತ ಮಂಡಳಿ ಎಲ್ಲ ಸದಸ್ಯರೇ, ಶಿಕ್ಷಕ ಶಿಕ್ಷಕಿಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, 2011ರಲ್ಲಿ ನಾ ANJUMAN ಅಧ್ಯಕ್ಷ ಫಸ್ಟ್ ಟೈಮ್ ಆಗಿದ್ದೆ. ಮೊದಲೇ ಸಲ ಈ ಥರದ ಗಾಂಧಿ ಜಯಂತಿ ಮತ್ತು ಲಾಲ್ ಬಹಾದ್ದೂರ್ ಶಾಸ್ತ್ರಿ ಅಂಗವಾಗಿ ಇವತ್ತು ಆ ಕಾರ್ಯಕ್ರಮ ಆಯೋಜಿಸಿದ ಮೊದಲೇ ಸಲ ನೋಡತ್ತೀನಿ. ಅದು ಎಲ್ಲರೂ ಸೇರಿ ಅಲ್ಲಲ್ಲೇ ಕಾಲೇಜ್ ಒಳಗೆ ಮಾಡ್ತಿದ್ರು, ಆದ್ರೆ ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಅತ್ಯಂತ ಸಂತೋಷ ಅನ್ನಿಸ್ತು ನನಗೇನು ಉದ್ದೇಶ ಅಂದ್ರೆ, ಸರ್ಕಾರ ಆದೇಶ ಬಂದೈತೆ ಅಂತ ಮಾಡಾಕತ್ತೀರಿ ಹೊರತು ಮನಸ್ಸಲ್ಲಿ ಮಾಡಾಕತ್ತಿಲ್ಲ. ನನ್ಗೆ ಇದೈತಿ, ಆದೇಶ ಬಂದ್ಮೇಲೆ ಎಲ್ಲರೂ ಕೊಡ್ತಾರೆ, ಟೀಚರ್ಸ್ ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ, ಸ್ಟ್ರಿಕ್ಟ್ ಮಾಡ್ತಾರೆ, ಕಂಪಲ್ಸರಿ ಮಾಡ್ತಾರೆ. ಆ ಥರ ಆಗ್ಬಾರ್ದು. ಸರ್ಕಾರ ಆದೇಶ ಕೊಡ್ಲಿ ಬೀಳ್ಲಿ, ನಾವೆಲ್ಲರೂ ಇದೇ ಥರ ಈ ಜನ್ಮ ದಿನಾಚರಣೆಯನ್ನು ಆಯೋಜನೆ ಮಾಡಿ ಮುಂದಿನ ಸಮಯಗಳಲ್ಲಿ ಮಾಡ್ಬೇಕಂತೂ ನಮ್ಮ ಅಂಜುಮನಿಗೆ ಎಲ್ಲ ಆಡಳಿತ ಮಂಡಳಿಯವರಿಗೆ ಮತ್ತೆಲ್ಲ ಪ್ರಿನ್ಸಿಪಲ್ಗೆ ಹೇಳಿ ಬಯಸ್ತೇನೆ. ಯಾಕಂದ್ರೆ ಸರ್ಕಾರ 100 ವರ್ಷ ಅಂತ ಕೊಟ್ಟಿರ್ಬೇಕು, ಈ ಸಲ ಮಾಡ್ರಿ ಅಂತೇಳಿ. ಮುಂದಿನ ಸಲ ಮತ್ತೆ ಕೊಡ್ಲಿಕ್ಕಿಲ್ಲ, ಮತ್ತೆ ಯಾರೇ ಸರ್ಕಾರ ಕೊಡ್ಲಿಕ್ಕಿಲ್ಲ. ಅದನ್ನೆಲ್ಲ ಹೊರತುಪಡಿಸಿ ನಾವು ANJUMAN ಸಂಸ್ಥೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ಮಾಡೋಣ. ಮತ್ತು ಲಾಲ್ ಬಹಾದ್ದೂರ್ ಶಾಸ್ತ್ರಿಯವರಾಗಲಿ, ಗಾಂಧೀಜಿಯವರಾಗಲಿ, ಟೀಚರ್ಸ್ ಆಗಲಿ, ಸ್ಟೂಡೆಂಟ್ಸ್ ಆಗಲಿ, ಅವರ ಜೀವನ ಚರಿತ್ರೆಯನ್ನು ನೀವು ದಯಮಾಡಿ ಓದಬೇಕು. ಯಾಕಂದ್ರೆ ಅವ್ರು ಯಾವ ಥರ ಹೋರಾಟ ಮಾಡಿದ್ರು, ಯಾರಿಗೂ ಅಹಿಂಸಾ ಮಾರ್ಗದಲ್ಲಿ ಯಾವ ಥರ ಇಡೀ ದೇಶಕ್ಕೆ ಸ್ವತಂತ್ರ ಕೊಡಿಸಿದ್ರು. ಲಾಲ್ ಬಹಾದ್ದೂರ್ ಶಾಸ್ತ್ರಿ ಅವರು ನೀವು ಓಡಿದ್ರೆ ಪಗಾರ ಜಾಸ್ತಿ, ಪ್ರೈಮ್ ಮಿನಿಸ್ಟರ್ ಇದ್ರು ಅವ್ರು, ಅವ್ರ ಪಗಾರ ಜಾಸ್ತಿ ಆಗಾಗತ್ತೈತೆ ಅಂತೇಳಿ ಲೆಟರ್ ಕೊಟ್ಟು ಕಡಿಮೆ ಮಾಡ್ತಿದ್ರು ಪಗಾರ. ಈಗಿನ ಜನರ ರಾಜಕಾರಣ ನೋಡತ್ತೀರಿ ನೀವು, ಮತ್ತೆ ಬೇಕು ಮತ್ತೆ ಬೇಕು ಮತ್ತೆ ಬೇಕಂತಾರೆ. ಬರೀ ಒಂದು ಟ್ರೈನ್ ದುರ್ಘಟನೆ ಆದ ಕೂಡಲೇ ಮಂತ್ರಿಗೆ ನಾ ಅದಕ್ಕೆ ಕಾರಣಭೂತ, ಅದಕ್ಕೆ ನಾ ಮಂತ್ರಿ ಕಾರಣಭೂತ ಅಂತ ರಾಜೀನಾಮೆ ಕೊಟ್ಟಿದ್ರು. ಈಗ ರಾಜೀನಾಮೆ ಕೊಡಂದ್ರು ಕೊಡುವಂತ ಪರಿಸ್ಥಿತಿ ಇಲ್ಲ, ಯಾರು ಅಂತ ಪರಿಸ್ಥಿತಿ ಬಂದೈತಿ. ಅವ್ರ ಜೀವನ ಚರಿತ್ರೆಯನ್ನು ಓದಿದ್ರೆ ನಿಮಗೂ ಬಹಳಷ್ಟು ಜೀವನದಲ್ಲಿ ಅಳವಡಿಸುವಂತ ವ್ಯಾಖ್ಯಾನಗಳು ಎಲ್ಲ ಇದು ನಿಮ್ಗೆ ಅರ್ಥ ಆಗ್ತಾವ. ದಯಮಾಡಿ ನೀವು ಅವರಿಬ್ಬರು ಜೀವನ ಚರಿತ್ರೆಯನ್ನು ಓದ್ರಿ ಮತ್ತು ಜೀವನದೊಳಗೆ ಅಳವಡಿಸ್ಕೋರಿ. ಮತ್ತು ನಾವು ಎಲ್ಲರೂ ಗಾಂಧೀಜಿಯವರು ಮತ್ತು ಲಾಲ್ ಬಹಾದ್ದೂರ್ ಶಾಸ್ತ್ರಿ ಅವರು ಹಾಕಿದಂತ ನಮ್ಮ ಧರ್ಮ, ನಮ್ಮ ಮನೆ ಸಂತೋಷ. ಇನ್ನೂ ಅವರಿಗೆ. ಜಯಂತಿ.
Respected President, EB members, MC members, all the heads of institutions and all the teaching fraternities, my dear students. I'm very pleased that I've got this opportunity to propose vote of thanks on this occasion. I thank from